2025ನೇ ಸಾಲದ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕಾರ ಪಡೆಯಿನ ಅನಿವಾಸಿ ಭಾರತೀಯರು, ಉದ್ಯಮಿ, ಸಮಾಜ ಸೇವಕರು ಪ್ರವೀಣ್ ಶೆಟ್ಟಿ ಪಿಲಾರ್ ಮೇಗಿನ ಮನೆ ಇಂಬೆರೆಗು ಪೊಸಕುರಲ್ ಬಳಗದ ವತಿರ್ದು ಅರನ ಇಲ್ಲಡೆ ಪೋದು ಅಭಿನಂದನೆ ಸಂದಾಯರು. ಪೊಸಕುರಲ್ ಬಳಗ, ಸದ್ಭಾವನ ವೇದಿಕೆ ಬೊಕ್ಕ ಸಮಾನ ಮನಸ್ಕ ಸಂಘಟನೆಲು ಸೇರೊಂದು ಪ್ರತಿ ವರ್ಷ ಸೌಹಾರ್ದ ದೀಪಾವಳಿ ಸಂಗಮ ಕಾರ್ಯಕ್ರಮ ನಡಪವೊಂದಿತ್ತದು. ಈ ಕಾರ್ಯಕ್ರಮಡು ನಮ್ಮ ಉಳ್ಳಾಲ ವ್ಯಾಪ್ತಿಡು ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕಾರ, ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆಯಿನಕ್ಲೇನ ಪೊಸಕುರಲ್ ಬಳಗ ವರ್ಷಲ ಗುರುತಿಸಾದು ಅಭಿನಂದಿಸಾವುನ ಸಂಪ್ರದಾಯನ ನಡಪೊಂದು ಬೈದಂಡು. ಪ್ರವೀಣ್ ಶೆಟ್ರು ಸಾಯಿ ಪರಿವಾರದ ಗೌರವಾಧ್ಯಕ್ಷರಾದ ಸಮಾಜ ಸೇವೆ ಮಲ್ತೊಂದುಲ್ಲೇರು. ಸುದ್ದಿ ಇಚ್ಛಾಂದೆ ಮಾನವೀಯ ಸೇವೆಲೇನು ನಿರಂತರವಾದ ಮಲ್ತೊಂದುಲ್ಲೇರು. ಅರೆನ ಈ ಸೇವೆ ಸಮಾಜದ ಮಾದರಿ ಪಂಡದು ಪೊಸಕೊರಲ್ ನಿರ್ದೇಶಕರು ವಿದ್ಯಾಧರ್ ಶೆಟ್ರು ಅಭಿನಂದನದ ಪಾತ್ರ ಪಂಡೇರು.
ಪೊಸಕೊರಲ್ ಬಳಗ ಕರಿ ನಾಲೈನು ವರ್ಷಡು ತನ್ನ ಸೌಹಾರ್ದ ದೀಪಾವಳಿ ಸಂಗಮದ ಕಾರ್ಯಕ್ರಮದ ಒಟ್ಟೊಟ್ಟಿಗೆ ಈ ಪರಿಸರಡು ಏರೆಗೆ ಪೂರ ರಾಜ್ಯೋತ್ಸವ ಬರ್ಪುಂಡ ಅಕ್ಲೇನ್ ಪೂರ ಗುರುತಿಸಾವನ ಗೌರವಿಸಾವನ ಕೆಲಸ ಮಂತೊಂದು ಬರೋದುಂಡು. 2022ನೇ ಇಸವಿದ ಬಗ್ಗೆ నేను ಎಂಕುಲು ಶುರು ಮಂತ. ದಯಬಂಡ ಎಂಕ್ ರಾಜ್ಯೋತ್ಸವ ಬತ್ತಿನ ಸಂದರ್ಭಡು ಮಾತೆರ್ಲ ಏನಾಲೆತ್ತು ಗೌರವಿಸಾರು. ಅಪ್ಪಗೆ ಎಂಗಿನ ಮನಸ್ಸು ಕಾಂಡು ಮಾತೆರ್ಲ ಎಂಕ್ಲೆ ನೀತು ಪ್ರೀತಿ ಪೊಸಕುರಲ್ ಬಳಗ ಲೆಪ್ಪು ಪ್ರೀತಿ ತೋಜಾರ ಎಂಕುಲ್ಲ ಲೆಪ್ಪೊಡು ಬಣ್ಣದು ಆ ವರ್ಷದ ಬಗ್ಗೆ ಶುರು ಮಂತ. ಕೋಡೆದ ದಿನಕ್ಕೂ 17 ಜನ ಈ ವ್ಯಾಪ್ತಿದ ರಾಜ್ಯೋತ್ಸವ ಪ್ರಶಸ್ತಿ ಬರ್ತಿನಕ್ಲೇನು, ಅಂಚನೆ 7 ಜನ ಅತ್ಯುತ್ತಮ ಶಿಕ್ಷಕ ಇಟ್ಟು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ರಾಜ್ಯ ಮಟ್ಟದ ಶಿಕ್ಷಕ ಪ್ರಶಸ್ತಿ ಬತ್ತಿನಕ್ಲೇನು ಗುರುತಿಸವನ ಬೇಲೆ ಮಂತಿತ್ತ. ನೆಟ್ಟು ಉಪ್ಪುನಕುಲು ಹೆಚ್ಚಿನಕುಲು ಪೂರ್ವ ಪೊಸಕುರಲ್ ಬಳಗದಕುಲು. ಕೋಡೆ ಮಾತ ಹೆಚ್ಚಿನಕುಲು ಈ ನಮ್ಮ ಕಾರ್ಯಕ್ರಮಡು ಇತ್ತೇರು. ಈ ಕಾರ್ಯಕ್ರಮಡು ಪ್ರವೀಣ್ ಶೆಟ್ಟರ್ಲ ಎಂಕುಲು ಲೆತ್ತಿ ತಾಂಡಾರು ಕೋಡೆ ವಿದೇಶಡ್ದು ಬಯ್ಯಡು ಇಜ್ಜಿನ ರಾತ್ರಿ ಬರ್ಪುನಿ ಪನ್ಪುನಂಚಿನ ಸಂದೇಶನ ಕಡಪುಡ್ದಿತ್ತೇರು. ಎಂಕುಲು ಇನಿ ಮಸ್ತ್ ಕಾರ್ಯಕ್ರಮ ಆಯ್ತ ಒತ್ತಡೋಡು ಎಲ್ಲ the ಮನ್ಪುಗಾಂದಿತ್ತು. ಎಂಕುಲು ಎಂಗೆಲ್ಲ ಆಸಿಪಾರಿಗೆ ಬಾರಿ ಮುಟ್ಟದೆ ಮೂಲೆ ಈ ಪರಿಸರೊಡದೆ ಅಕುಲು ಒಟ್ಟಿಗೆ ಶಾಲೆಗೆ ಪೋತಿನ ಅಕುಲು ದಯ ಪನೊಂದುಪ್ಪು. ಅಂಚದು ಎಲ್ಲ ಬಯ್ಯಾಡು ಬರ್ಕಾದಿತ್ತು. ನೀನು ಈ ಬಂಟರ ಸಂಘದಕುಲು ಬರ್ಪೇರು ಅನ್ನ ಸೆಟ್ಲ್ ಎತ್ತೀರು ಬಲೆ ಬಾಗಂದು. ಅಂಚ ಎಂಕುಲೆಗ್ಲ ಒಂಜಿ ಅವಕಾಶ ತಿಕ್ಕಂಡು. ಪ್ರವೀಣ್ ಶೆಟ್ಟರ್ ಅರ್ಹವಾದ ಈ ಪರಿಸರಡು ಸಾಮಾಜಿಕವಾದ ಮಾನವೀಯ ಸೇವೆಯನ್ನು ಮಂತೊಂದುಲ್ಲೇರು. ಸಾಯಿ ಪರಿವಾರದ ಗೌರವಾಧ್ಯಕ್ಷರಾದ ಅಖಿಲ ಮುಖಾಂತರವಾದ ಅತಿ ಹೆಚ್ಚಿನ ಬೇಲೆನಾರು ಮಂತೊಂದುಲ್ಲೇರು. ಆಯ್ತು, ಒಟ್ಟೊಟ್ಟಿಗೆ ದಾಲ ಸುದ್ದಿ ಇಜ್ಜಂದೆ ಸಮಾಜ ಸೇವೆಯನ್ನು ಮಂತೊಂದುಲ್ಲೇರು. ಅವು ಅವುಲ ಪ್ರಚಾರಕ್ಕೆ ಬೋಡದಾರು ಮನ್ಪುಣವತ್ತು. ಆಂಡ ಅರ್ಹವಾದ ಅರೆಗೊಂಜಿ ಜಿಲ್ಲಾ ಆಡಳಿತಾರೇನು ಗುರುತಿಸಾದು ಅರ್ಹವಾದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನಿ ಈ ಸರ್ತಿ ಕೊಡ್ತುಂಡು. ಇಂದು ನನ್ನ ದುಂಬಗಾರಿಗೆ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿಲ ಬರಡು, ಅಂಚನೆ ಬೇತೆ ಬೇತೆ ಮಲ್ಲ ಪ್ರಶಸ್ತಿಲ ಬರಡು. ಸಮಾಜಡು ಎಕಡು ಮಾಸ್ಟ್ರು ಬಕ್ಕ ರವೀಂದ್ರ ಶೆಟ್ಟರ್ ಬಕ್ಕ ಜಿತೇಂದ್ರ ಶೆಟ್ಟರ್ ಪಂಡ್ರಿ ಇತ್ತಿನಕುಲು ಮಸ್ತ್ ಜನ ಉಲ್ಲೇರು. ಆಂಡ ಕೊರ್ಪಿನ ಮನಸ್ಸು ಪುಣಕುಲು ಬಾರಿ ಕಡಿಮೆ. ಸಮಾಜಗೂ ಅರ್ಹೆರೆಗ್ ಅತಡ ಫಲಾನುಭವಿಲೆಗ್ ದಾದ ತಿಕ್ಕೊಡ ಐನು ತಿಕ್ಕೊಡ ಅನ್ನಾಗ ಐನು ಕೊರ್ಪಿನ ಮನಸ್ಸಿತ್ತಿನಕುಲು ಮಸ್ತ್ ಕಡಿಮೆ. ತ್ಯಾಗ ಮನ್ಪುನಗಳ ಒಂಜಿ ಸೇವೆ ಪನ್ಪೆರ್. ಆ ತ್ಯಾಗಗ್ ಮನ್ಪೊಡಂಡ್ಲ ಐಕ್ ಮನಸ್ಸು ಬೋಡು. ಅಂಚಿತ್ತಿನ ತ್ಯಾಗ ಮನೋಭಾವದ ಸಾಮಾಜಿಕ ಸೇವೆ ಮನ್ಪುನಂಚಿನ ಎಡ್ಡೆ ಮನಸ್ಸಿತ್ತಿನಾರು ಶ್ರೀಯುತ ಪ್ರವೀಣ್ ಶೆಟ್ರ್. I ಕಾರಣ ಇಲ್ಲದ ಕುಲಾರನ ಮನೆತನ ಕಾರಣ ಅದು ಪೈನ ಪೂರ ಮಾಸ್ಟ್ರು ರವೀಂದ್ರ ಶೆಟ್ರ್ ಪಂಡೇರು. ಅಂಚಿನ ಒಂಜಿ ಅರ್ಹ ವ್ಯಕ್ತಿಗೆ ತಿಕ್ಕಿನೆರ್ದಾತ್ರ ನಮ್ಮ ಮಕ್ಕಳು ಪನ್ಪುನ ಒಂಜಿ ಎಡ್ಡೆ ಆತ್ಮೀಯ ಪ್ರೀತಿದ ಭಾವನೆಡು ಅರೆ ನೀನಿ ಬಂಟರ ಸಂಘದ ಕುಲು ಗೌರವಿಸಾರ. ಅವೇ ಸಂದರ್ಭ ಎಂಕ್ಲೆಗಳ ಯೋಗ ತಿಕ್ಕಂಡು ಪೊಸಕುರಲ್ ಬಳಗದ ಪರವಾದಲ ಅರೆಗೆ ಅಭಿನಂದನೆ ಸಂದ ಒಂದು ಅರನ ಭವಿಷ್ಯದ ಜೀವನ ನನಾತಿ ಅಡ್ಡಾವಡು. ಅರ್ನ ಸಂಸಾರಕ್ಕೆ ಅರ್ನ ಕುಟುಂಬಕ್ಕೆ ದೈವ ದೇವರು ಆರ್ ನಮ್ಮಿನ ದೈವ ದೇವರು ನಮ್ಮ ನಮ್ಮಿನ ದೈವ ದೇವರು ನನಲಾತ ಅನುಗ್ರಹ ಮನ್ಪಡು ಪಂಡದು ಅರೆಗೆ ಮಾತೆರ್ನಲ ಪರವಾದ ಪೊಸಕುರಲ್ ಬಳಗದ ಪರವಾದ ಅಭಿನಂದನೆ ಸಂದಾವುದಿಲ್ಲ.
ಉಳ್ಳಾಲವಲಯ ಬಂಟರ ಸಂಘದ ಅಧ್ಯಕ್ಷರು ರವೀಂದ್ರ ರೈ ಕಲ್ಲಿಮಾರ್, ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆದ ಅಧ್ಯಕ್ಷರು ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಪೊಸಕುರಲ್ ಬಳಗದ ಆನಂದ ಶೆಟ್ಟಿ, ಜಿತೇಂದ್ರ ಶೆಟ್ಟಿ, ಸತೀಶ್ ಭಂಡಾರಿ, ಗೋಪಾಲಕೃಷ್ಣ ಮೇಲಾಂಟ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಟುಗೆತ್ತೆರು.